ನಮಸ್ಕಾರ ವೀಕ್ಷಕರೇ, ನೀವು PhonePe ಅಮೌಂಟ್ ಕಳಿಸ್ಬೇಕು ಅಂದ್ರೆ ಫೋನ್ ನಂಬರ್ ಬೇಕಾಗಿತ್ತು. ಆ ಫೋನ್ ನಂಬರ್ ಅವಶ್ಯಕತೆನೇ ಇಲ್ಲ. ನಿಮ್ಗೆ PhonePe U P I number create ಮಾಡಕ್ಕೆ ಒಂದು ಸೆಟ್ಟಿಂಗ್ ಬಿಟ್ಟಿದೆ. ಆ ನಂಬರ್ನ ನೀವು ಸೆಟ್ ಮಾಡಿ ನೀವು ಬೇರೆಯವ್ರಿಗೆ ಕಳ್ಸಿದ್ರೆ ಸಾಕು, ಅದ್ರ ಮುಖಾಂತರ ಅಮೌಂಟ್ ಬರುತ್ತೆ. ಇನ್ಮೇಲೆ ಪರ್ಸನಲ್ ನಂಬರ್ ಶೇರ್ ಮಾಡೋ ಅವಶ್ಯಕತೆನೇ ಇಲ್ಲ. ಅದೆಲ್ಲ ಹೇಗೆ ಸೆಟ್ಟಿಂಗ್ ಮಾಡ್ಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಟ್ಟಿದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ಈ ವಿಡಿಯೋ ನೋಡ್ತಾ ಇದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಯೂಸ್ಫುಲ್ ವಿಡಿಯೋಸ್ ಮತ್ತೆ ಯೂಸ್ಫುಲ್ ಟಿಪ್ಸ್ ನ ಕೊಡ್ತಾ ಹೋಗ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಲೋ ಗೈಸ್, ಫಸ್ಟ್ ನೀವು PhonePe ಓಪನ್ ಮಾಡ್ಕೊಬೇಕು. ಓಪನ್ ಮಾಡ್ಕೊಂಡ್ಮೇಲೆ ಇಲ್ಲಿ ಮೇಲ್ಗಡೆ ಪ್ರೊಫೈಲ್ ಐಕಾನ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನೆಕ್ಸ್ಟ್ ಡೌನ್ ಬಂದ್ರೆ ಇಲ್ಲಿ ಮ್ಯಾನೇಜ್ ಪೇಮೆಂಟ್ಸ್ ಅಂತ ಇದೆ ನೋಡಿ. ಇಲ್ಲಿ ಇದು ಮ್ಯಾನೇಜ್ ಪೇಮೆಂಟ್ಸ್ ಅಂತ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ನೆಕ್ಸ್ಟ್ ಡೌನ್ ಬನ್ನಿ. ಡೌನ್ ಬಂದ್ರೆ ಇಲ್ಲಿ ಯು ಪಿ ಐ ಸೆಟ್ಟಿಂಗ್ಸ್ ಅಂತ ಇರುತ್ತೆ ನೋಡಿ. ಇಲ್ಲಿ ಯು ಪಿ ಐ ಸೆಟ್ಟಿಂಗ್ಸ್ ಅಂತ ಇದೆಯಾ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ next U P I number ಅಂತ ಇದೆ. ಇಲ್ಲಿ ಯು ಪಿ ಐ ನಂಬರ್ ಮೇಲೆ ಕ್ಲಿಕ್ ಮಾಡಿ. ಓಕೆನಾ? ಯು ಪಿ ಐ ನಂಬರ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನೋಡಿ, ಇಲ್ಲಿ ಆ್ಯಡ್ ಅಂತ ಇದೆ. ನೀವು ಯಾವ ಬ್ಯಾಂಕಿಗೆ ಆ್ಯಡ್ ಮಾಡಬೇಕು ಆ ಬ್ಯಾಂಕಿಗೆ ನೋಡಿ ಇಲ್ಲಿ ಆ್ಯಡ್ ಅಂತ ಆಪ್ಷನ್ ಇದೆ. ಇಲ್ಲಿ ಹೋಗಿ ಆ್ಯಡ್ ಮಾಡಬೇಕು. ನೀವು ಯಾವ ಬ್ಯಾಂಕಿಗೆ, ಎಕ್ಸಾಂಪಲ್ ಕೊಟಕ್ ಬ್ಯಾಂಕ್ ನಂದು, ಅದಕ್ಕೆ ಆ್ಯಡ್ ಮಾಡ್ತಾ ಇದೀನಿ. ಆ್ಯಡ್ ಮೇಲೆ ಕ್ಲಿಕ್ ಮಾಡ್ತೀರಾ. ಇಲ್ಲಿ ನೋಡಿ, please enter your preferred U P I number one to ten. ಅಂದ್ರೆ ನೀವು ಒನ್ ಟು ಟೆನ್ ಇಲ್ಲ ಕಂಟಿನ್ಯೂಸ್ ನಂಬರ್ ಇರಬಾರ್ದು. ಇಲ್ಲಿ ನೋಡಿ ರೂಲ್ಸ್ ಕೊಟ್ಟಿದ್ದಾರೆ. Should not start with a zero, zero ಇಂದ ಸ್ಟಾರ್ಟ್ ಆಗಬಾರ್ದು. Should not have all the all same digits, ಹತ್ತು ನಂಬರು ಸೇಮ್ ಇರಂಗಿಲ್ಲ. Should not end with same three digits, ಮೂರ್ ನಂಬರ್ ಇಂದ ಎಂಡ್ ಆಗಂಗಿಲ್ಲ. Must be eight to nine digits, eight ಇಂದ ನೈನ್ ಡಿಜಿಟ್ಸ್ ಇರಬೇಕು. ತಿರ್ಗಾ should not have serial ascending or descending order. For example ಅಂದ್ಬಿಟ್ಟು ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಈ ತರ one two three four five six seven eight ಅಂತ ಕಂಟಿನ್ಯೂಸ್ ನಂಬರ್ ಇರಬಾರ್ದು. ಅಂದ್ರೆ ಒಂದಾದ್ಮೇಲೆ ಒಂದು ಕಂಟಿನ್ಯೂ ಇರುತ್ತಲ್ಲ, ಕಂಟಿನ್ಯೂಟಿ ಇರಬಾರ್ದು. ಅಸೆಂಡಿಂಗು ಮತ್ತೆ ಡಿಸೆಂಡಿಂಗು ಎರಡೂ ಇರಬಾರ್ದು ಅಂತ ಹೇಳಿದ್ದಾರೆ. ಎಕ್ಸಾಂಪಲ್ ಈ ರೀತಿ ಇರಬಾರ್ದು ಅಂತ. ಈಗ ಏಟ್ ಟು ನೈನ್ ಡಿಜಿಟ್ಸ್ ನೀವೇನಾದ್ರೂ ಕೊಡಿ. ಓಕೆನಾ? ನಾನು ಫಾರ್ ಎಕ್ಸಾಂಪಲ್ ಸುಮ್ಮನೆ ನಿಮಗೆ ನಂಬರ್ ತೋರ್ಸೋದಕ್ಕೆ ಕೊಡ್ತಾ ಇದೀನಿ. ಎಷ್ಟು ನಂಬರ್ ಇದೆ ನೀವೇ ನೋಡಿ. One two three four five six seven eight nine, nine numbers ಇದೆ. ಇದಾದ್ಮೇಲೆ ವೆರಿಫೈ ಕೊಡಿ. This number is available ಅಂತ ಬಂತು. ನಂಬರ್ ಅವೈಲಬಲ್ ಇಲ್ಲ ಅಂದ್ರೆ ಬರೋದಿಲ್ಲ. ಓಕೆನಾ? This number is available ಆದ್ಮೇಲೆ I agree terms and conditions ಕೊಟ್ಟು ಕನ್ಫರ್ಮ್ ಅಂಡ್ ಕ್ರಿಯೇಟ್ ಅಂತ ಇದೆ ನೋಡಿ ಡೌನ್ ಅಲ್ಲಿ. ಓಕೆನಾ? ಕನ್ಫರ್ಮ್ ಅಂಡ್ ಕ್ರಿಯೇಟ್ ಅಂತ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಕ್ರಿಯೇಟ್ ಆಗುತ್ತೆ. U P I number six two eight seven five four nine two six created successfully. Use this number to receive money in our Kotak Bank eight three eight zero linked with U P I I D V P A ಅಂದ್ಬಿಟ್ಟು ನಮ್ಮದು ಇದು ಬಂದಿದೆ, ಏನಂತಾರೆ ಯು ಪಿ ಐ ನೇಮು. ಓಕೆನಾ? ಈ ನಂಬರಿಗೆ ನೀವು ಬೇಕಾದ್ರೆ ಡೈರೆಕ್ಟ್ ಆಗಿ ಮನಿ ಕಳಿಸ್ಬೋದು. ಈಗ ಫೋನ್ ನಂಬರ್ ಅವಶ್ಯಕತೆನೇ ಇಲ್ಲ. ಬಟ್ ನೀವು ಈ ತರ ಎಲ್ಲ ಕ್ರಿಯೇಟ್ ಮಾಡಿದ್ಮೇಲೆ ಫಸ್ಟ್ ಒಂದ್ ಸ್ವಲ್ಪ ಕಮ್ಮಿ ಅಮೌಂಟ್ ನ ಹಾಕ್ಬಿಟ್ಟು ಟೆಸ್ಟ್ ಮಾಡಿ. ಡೈರೆಕ್ಟ್ ಆಗಿ ಒಂದೇ ಸತಿ ಬಿಗ್ ಅಮೌಂಟ್ ಹಾಕ್ಬಿಡಿ, ಬರ್ತಿದ್ಯಾ ಇಲ್ವಾ ಅಂತ ಟೆಸ್ಟ್ ಮಾಡಿ. ಇದು ಹೆಂಗೆ ಅಂದ್ರೆ ನಿಮ್ ನಂಬರ್ ಶೇರ್ ಮಾಡೋ ಅವಶ್ಯಕತೆನೇ ಇರೋದಿಲ್ಲ ಈ ತರ ಮಾಡೋದ್ರಿಂದ. ಓಕೆನಾ? ಧನ್ಯವಾದಗಳು.